Hello friends, welcome to my channel. ಇವತ್ತು ಕೆಲವು ಡ್ರೆಸ್ಸಸ್ ನಾನು ಏನೇನು ರಿಪೇರಿ ಮಾಡಿದ್ದೀನಿ ಅದನ್ನು ತೋರಿಸ್ತೀನಿ. ಇದು ಮೊದಲು ಡ್ರೆಸ್ಸು ನೋಡಿ. ಇದು ಕೆಳಗಡೆ ಎಲ್ಲ ಈ ಥರ ಫ್ರಿಲ್ಸ್ ಇದೆ. ಅದೇ ಥರ ಸ್ಲೀವ್ಸ್ಗೂ ತುಂಬ ಒಂಥರ ಇಲ್ಲಿ ಇದಾದಮೇಲೆ ಇಲ್ಲಿ ಬಲೂನ್ ಥರ ಬಂದು ಮತ್ತೆ ಇಲ್ಲಿ ಚಿಕ್ಕದು ಮಾಡಿದರು. ಅದು ಚೆನ್ನಾಗಿ ಕಾಣಿಸ್ತಿರ್ಲಿಲ್ಲ ಅಂದ್ಬಿಟ್ಟು ನಾನಿವಾಗ ಅಂಬ್ರೆಲಾ ಸ್ಲೀವ್ಸ್ ಮಾಡಿದ್ದೀನಿ. ನೋಡೋಣ ಅವ್ರಿಗೆ ಇಷ್ಟ ಆಗುತ್ತಾ ಇಲ್ವಾ ಅಂತ. ಈ ರೀತಿಯಾಗಿ ಅಂಬ್ರೆಲಾ ಸ್ಲೀವ್ಸ್ ಮಾಡಿದೆ, ಅದು ಚೆನ್ನಾಗಿ ಕಾಣುತ್ತೆ ಅಂದ್ಕೊಂಡಿದ್ದೀನಿ. ಕಾಣ್ ಕಂಡಿಲ್ಲ ಅಂದರೆ ಮತ್ತೆ ಚಿಕ್ಕ ಸ್ಲೀವ್ಸ್ ಏನಾದರೂ ಮಾಡಿದ್ರೆ ಆಯಿತು. ಇನ್ನೊಂದು ಬಂದು ಈ ಡ್ರೆಸ್ಸು. ಈ ಡ್ರೆಸ್ಸು ಬಂದು ತುಂಬ ಅವ್ರಿಗೆ ಟೈಟ್ ಆಗಿತ್ತು ಅಂತ ಹೇಳಿದ್ರು. ಎಷ್ಟು ಮ್ಯಾಕ್ಸಿಮಮ್ ಲೂಸ್ ಆಗುತ್ತೋ ಅಷ್ಟು ಮಾಡೋಕ್ಕೆ ಹೇಳಿದ್ದಾರೆ, ಮಾಡಿದ್ದೀನಿ. ಬೆಳಗ್ಗೆನೇ ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ, ಯಾಕಂದರೆ ಇವತ್ತು ಕಳಿಸ್ಬೇಕು ಇದೆಲ್ಲ. ಇದು ಅಷ್ಟೇ ಸ್ವಲ್ಪ ಟೈಟ್ ಆಗಿದೆ ಅಂತಂದರು, ಅದಕ್ಕೆ ಹೊಲಿಗೆ ಬಿಚ್ಚಿಬಿಟ್ಟು ಮತ್ತೆ ಸ್ವಲ್ಪ ಲೂಸ್ ಆಗೋ ಥರ ಮತ್ತೆ ಸ್ಟಿಚಸ್ ಹಾಕಿದ್ದೀನಿ. ಇದು ಇನ್ನೊಂದು ಡ್ರೆಸ್ಸು. ಇದರಲ್ಲಿ ತುಂಬ ಉದ್ದ ಸ್ಲೀವ್ಸ್ ಇತ್ತು, ಅದನ್ನು ಕಟ್ ಮಾಡಿಬಿಟ್ಟು ತ್ರೀ ಫೋರ್ತ್ ಮಾಡಿದ್ದೀನಿ. ಆಮೇಲೆ ಅಲ್ಲಿರೋ ಲೇಸ್ ತೆಗೆದು ಇಲ್ಲಿ ಹಾಕಿದ್ದೀನಿ. ನನಗೇನೋ ಹೊಲಿಯೋದಕ್ಕೆ ಇಷ್ಟ, ಯಾರೂ ಕೊಡೋದೇ ಇಲ್ಲ. ಇದು ನೋಡಿ ಎಷ್ಟು ಚೆನ್ನಾಗಿದೆ ಈ ಡ್ರೆಸ್ಸು ಅಂತಂದರೆ, ನೋಡಿ ಎಷ್ಟು ಸಿಂಪಲ್ಲಾಗಿ ಒಳ್ಳೆ ಕ್ಲಾತು. ಇಲ್ಲೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಎಂಬ್ರಾಯ್ಡ್ರಿ ಕಾಣ್ತಾ ಇದೆ ಅನ್ಕೋತೀನಿ. ಎಂಬ್ರಾಯ್ಡ್ರಿ ಮಾಡಿ ಚಿಕ್ಕ ಚಿಕ್ಕ ಮುತ್ತು ಹಾಕಿದ್ದಾರೆ. ಮತ್ತು ಇಲ್ಲಿ ಎಂಬ್ರಾಯ್ಡ್ರಿ ಮಾಡಿ ಇಲ್ಲೂ ಕೂಡ ಫ್ಲವರ್ಸ್ ಮಾಡಿ ಅದಕ್ಕೆ ಮುತ್ತು ಹಾಕಿದ್ದಾರೆ. ಇದು ಅಷ್ಟೇ ತುಂಬ ಟೈಟ್ ಇದೆ, ಮ್ಯಾಕ್ಸಿಮಮ್ ಲೂಸ್ ಮಾಡಿ ಅಂತ ಹೇಳಿದ್ದಾರೆ. ಲೂಸ್ ಮಾಡೋದೇ ತುಂಬ ಕಷ್ಟ, ಟೈಟ್ ಮಾಡೋದು ಈಸಿ. ಇನ್ನೊಂದು ಇದು ಒಂಥರ ಡ್ರೆಸ್ಸು, ಎಕ್ಸ್ಕ್ಯೂಸ್ ಮೀ, ಇದು ಕಟ್ ಮಾಡಿಬಿಟ್ಟು ಶಾರ್ಟ್ ಶಾರ್ಟ್ ಡ್ರೆಸ್ ಥರ ಮಾಡೋಕ್ಕೆ ಹೇಳಿದ್ರು. ಬಟ್ ನನ್ನ ಹತ್ರ ನಿಟ್ಟಿಂಗ್ ಮಿಷಿನ್, ನಿಟ್ಟಿಂಗ್ ಬಟ್ಟೆ ಹೊಲಿಯೋ ಅಂಥ ಕೆಪಾಸಿಟಿ ಇಲ್ಲ, ಸರಿಯಾಗಿ ಬರಲ್ಲ ಈ ಥರ ಸ್ಟಿಚ್ಚು, ಅದಕ್ಕೆ ಮಾಡಲಿಲ್ಲ ನಾನು. ಸುಮ್ಮನೆ ಕಟ್ ಮಾಡಿದ್ರೆ ಆಮೇಲೆ ಇದಾಗೋಗುತ್ತೆ ಅಂತ. ಇನ್ನೊಂದು ಈ ಕುರ್ತಾ, ಈ ಕುರ್ತಾ ಬಂದು ಅವ್ರಿಗೆಲ್ಲ ಕರೆಕ್ಟ್ ಫಿಟ್ಟಿಂಗ್ ಅಂತೆ, ಆದರೂ ಒಂಥರ ದೊಗ್ಲೆ ದೊಗ್ಲೆ ಕರೆಕ್ಟ್ ಫಿಟ್ಟಿಂಗ್ ಆಗುತ್ತೆ, ಬಟ್ ಸರಿಯಾಗಿ ಸರಿ ಹೋಗುತ್ತೆ, ಬಟ್ ಒಂಥರ ಚೆನ್ನಾಗಿ ಕಾಣಲ್ಲ, ದಪ್ಪ ಕಾಣ್ತಾ ಇದ್ದೀವಿ, ಸ್ವಲ್ಪ ಫಿಟ್ ಮಾಡಿ ಅಂತ ಹೇಳಿದ್ರು. ಅದಕ್ಕೆ ಏನು ಮಾಡಿದೆ ಅಂತಂದರೆ, ಹಿಂದ್ಗಡೆ, ಇದು ಹಿಂದ್ಗಡೆ ಅಲ್ವಾ, ಹಿಂದ್ಗಡೆ ಇಂಥ ಕಡೆ ನಾನು ಇಂಥ ಕಡೆ ಟಕ್ ಹಾಕಿದ್ದೀನಿ. ಸೊ that ತುಂಬ ಚೆನ್ನಾಗಿ ಕಾಣುತ್ತೆ. ಆ ಥರ ನಿಮ್ಗೇನಾದರೂ ತುಂಬ ಲೂಸ್ ಇದ್ದು ಒಂಥರ ವಿಚಿತ್ರವಾಗಿರೋವಂಥ ಲೂಸ್ ಇದ್ದರೆ ಅಂಥ ಟೈಮಲ್ಲಿ ತುಂಬ ಟೈಟ್ ಮಾಡಬೇಕು ಅಂತಂದರೆ ಅಂಥ ಕಡೆ ಮಾಡಬೇಕು. ಇಲ್ಲಿ ಸೈಡಲ್ಲಿ ಮಾಡ್ತಾ ಹೋದರೆ ಸರಿ ಹೋಗಲ್ಲ, ಆವಾಗ ಇಂಥ ಕಡೆ ಟಕ್ಸ್ ಇಡೋದೇ ಕರೆಕ್ಟ್ ವಿಧ. ಇಷ್ಟೇ ರಿಪೇರಿ ಮಾಡಿಟ್ಟಿರೋದು, ಕಳಿಸ್ಬೇಕು ಇವತ್ತು. ಎಲ್ಲ ಪ್ಯಾಕ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಮಾಡಿಬಿಟ್ಟು ಕಳಿಸ್ಬಿಟ್ರೆ ಒಂದು ಜವಾಬ್ದಾರಿ ಮುಗಿಯುತ್ತೆ. ಇವತ್ತಿನ ವಿಡಿಯೋ ಅಷ್ಟೇ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಬಾಯ್.